Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈಗ ಬಂದು 5:30 ಆಗಿದೆ. ನಾನು ಈಗ ಎದ್ದಿದ್ದೀನಿ. ಮತ್ತು ಇದು ಸ್ಯಾಟರ್ಡೆ ಬ್ಲಾಗ್ ಆಗಿರುತ್ತೆ. ನಾನಿವತ್ತು ಬೆಳಗ್ಗೆನೇ ಎದ್ಬಿಟ್ಟು ಹಾಗೆ ಹೊರಗಡೆ ಹೋಗೋಣ ಅಂತ ನೋಡಿದ್ರೆ ನಮ್ಮ CV Pinki ಕರ್ಕೊಂಬಂದ್ಬಿಟ್ಟಿದ್ದಾಳೆ ನಮ್ಮ ಖುಷಿಯವರು. ಅವ್ರ ಅಮ್ಮನೂ ಬೇಗನೆ ಬಂದ್ಬಿಟ್ಟು ಅನ್ನ ತಿಂತಾಯಿದ್ಲು. ಹಾಗೆ ಹೊರಗಡೆ ಬಂದರೆ ತುಂಬಾ ಕತ್ಲಿತ್ತು. ಇನ್ನು ನಾನು ತುಂಬ ತಣ್ಣಗೆ ಗಾಳಿ, ತಂಪಾದ ಗಾಳಿ ಬೀಸ್ತಾಯಿತ್ತು. ಹೂವಿನ ಗಿಡಗಳೆಲ್ಲ ಹಂಗೆ ಎಷ್ಟು ಚೆನ್ನಾಗಿ ಖುಷಿಯಿಂದ ಅಳ್ಳಾಡ್ತಾ ಇತ್ತು. ಹಾಗಾಗಿ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಈ ಥರ ಹೂವು ಮೈ ತುಂಬ ಹೂವು ಇದ್ದು ಫುಲ್ ಹಚ್ಚ ಹಸ್ರಾಗಿದ್ದು ಇದ್ದಾಗ ಈ ಥರ ಹೂವು ಎಲ್ಲ ಬಿಟ್ಟಾಗ ಎಷ್ಟು ಅಂದರೆ ಒಂಥರ ಹೊಸ ಗಾಳಿ ಬರ್ತಾ ಇರುತ್ತೆ, ತುಂಬಾ ಆನಂದ ಆಗುತ್ತೆ. ಈಗ ಎಲ್ಲ ಬೇಸಿಗೆ ಬೇರೆ ಬಂದಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಅಂದರೆ ಮೈಯೆಲ್ಲ ಸ್ವಲ್ಪ ಬಿಸಿ ಬಿಸಿ ಅಂತ ಅನ್ನಿಸ್ದಾಗ ಹೊರ್ಗಡೆ ಹಿಂಗೆ ಹೋದಾಗ ತಂಪಾಗಿ ಒಂಥರ ಏನೋ ಒಂದು ಆನಂದ ಆಗೋಗುತ್ತೆ, ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ನಾನು ಹೂವು ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಹಾಗಾಗಿ ಇದು ನಮ್ಮದು ಗಿಡ ಅಲ್ಲ, ಪಕ್ಕದ ಮನೆಯವ್ರದ್ದು. ಹಾಗಾಗಿ ಅವ್ರು ಇರಲಿಲ್ಲ. ಹಾಗೆ ಒಂದೆರಡು ಹೂವು ಕಿತ್ಕೊಂಡೆ. ಎರಡು ಹೂವು ಕಿತ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ವಲ್ಲ, ಅಷ್ಟೇ. ಹೂವು ಕಿತ್ಕೊಂಡು ಮತ್ತೆ ಬಂದು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ನೀರನ್ನೆಲ್ಲನೂ ಹಾಕಿಬಿಟ್ಟೆ. ಹೊರಗಡೆ ಇನ್ನೂ ತುಂಬಾ ಕತ್ತಲು ಅಂದರೆ ಕತ್ತಲು ಇತ್ತು. ಆ ಥರ ಕತ್ತಲಿದ್ದಾಗ ಏನು ಭಯ ಆಗುತ್ತಾ? ಇಲ್ಲ, ಯಾಕಂದರೆ ಹೊರಗಡೆ ಎಲ್ಲ ಲೈಟ್ಸ್ಗಳ ತುಂಬಾ ಹಾಕಿದ್ದಾರೆ ಮನೆ ಹತ್ರ ಎಲ್ಲ. ಹಾಗಾಗಿ ಏನು ಭಯ ಏನಾಗಲ್ಲ. ಹೊರಗಡೆ ಎಲ್ಲ ನೀರು ಹಾಕಿ ಮತ್ತು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಬಿಟ್ಟು ನಾನು ಒಳಗಡೆ ಹೋಗೋಣ ಅಂತ ಹೋದರೆ ನಮ್ಮ ಖುಷಿ ಬಂದುಬಿಟ್ಟು ಡೋರ್ ಓಪನ್ ಮಾಡು ಅಂತ, ಅದನ್ನು ಜಂಪ್ ಮಾಡೋಕ್ಕಾಗ್ತಿಲ್ಲ ಅವಳಿಗೆ. ಅದಕ್ಕೆ ಡೋರ್ ಓಪನ್ ಮಾಡಿದ್ರೆ ಆಟೋಮೆಟಿಕ್ ನಾನು ಈಸಿಯಾಗಿ ಹೋಗ್ಬೋದು ಅಂತೇಳ್ಬಿಟ್ಟು ಕೇಳ್ಕೊತಾವಳೆ. ನೀರೆಲ್ಲ ಹಾಕಿ ಸ್ವಲ್ಪ ಹೂವು ಬಿಡಿಸ್ಕೊಂಡು, ನಮ್ಮದೊಂದು ತೆಂಗಿನ ಮರ ಇತ್ತು, ಅದನ್ನು ಕೊಯ್ದು ಹಾಕಿದ ಮೇಲೆ ಸ್ವಲ್ಪ ಖಾಲಿ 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 ಅನ್ನಿಸ್ತಿದೆ. ಹಾಗಾಗಿ ಯಾರು ಜನನೇ ಎದ್ದಿರೋಲ್ಲ ಆ ಟೈಮು. ನಮ್ಮ ಕಡೆ ಎಲ್ಲ ಅಂದರೆ ಒಂದು 6, 6:30ಗೆಲ್ಲ ನೀರು ಹಾಕೋದು. ಬಟ್ ನಾನು ಬೇಗ ಎದ್ದಿದ್ದೆ ಇವತ್ತು, ಅದಕ್ಕಾಗಿ ನಾನು 6:30ಗೆ ಹಾಕೋದು. ಆದರೆ ಇವತ್ತು ಸ್ವಲ್ಪ ಬೇಗ ಎದ್ದೆ, ಹಾಗಾಗಿ ಹಾಕಿದ್ದೆ. ಅವರಿಬ್ಬರು ಆಟ ಆಡ್ತಿರ್ತಾರೆ, ಹಾಗೆ ಒಳಗೆ ಹೋಗ್ತಾರೆ. ಒಳಗೆ ಹೋದ ತಕ್ಷಣ ಅವರಿಗೆ ಎಷ್ಟು ಸರಿ ಹಾಕಿದ್ರು ಮತ್ತೆ ಮತ್ತೆ ಹಾಲು ಕೇಳ್ತಾನೆ ಇರ್ತಾರೆ. ಅವ್ರ ಕಾಟಕ್ಕೆ ಅಲ್ಲಿದ್ದಿದ್ದ ಬೆಡ್ಡೆಲ್ಲ ತೆಗ್ದಿದ್ದೀವಿ. ಈ ಕಡೆ ನಾನು ಹೆಸರು ಕಾಳು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಬ್ಲಾಗಲ್ಲಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ 1.5 ಕಪ್ಪಷ್ಟು ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ಹುರುಳಿಕಾಯಿನ ತೊಗೊಂಡಿದ್ದೀನಿ, ತಿಂಗ್ಳುಳ್ಳಿ ಅಂತಾರಲ್ಲ ಅದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಉದ್ದಕ್ಕೆ ಹಚ್ಕೋತಾ ಇದ್ದೀನಿ. ನೀವು ಅಂದರೆ ಚಪಾತಿಗೆಲ್ಲ ಮಾಡ್ತೀರ ಅಂದರೆ ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಆವಾಗ ಹೆಸರು ಬೇಳೆ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಹೆಸರು ಕಾಳನ್ನ ಹಾಕಿ ಪಲ್ಯ ಮಾಡಿದ್ರು ಚೆನ್ನಾಗಿರುತ್ತೆ. ಇದೇ ಥರ ಚಪಾತಿ ಕೂಡ ತಿನ್ಕೋಬೋದು, ಚೆನ್ನಾಗಿರುತ್ತೆ.
ನಾನಿಲ್ಲಿ ಹೆಸರು ಕಾಳನ್ನು ನೀಟಾಗಿ ತೊಳೆದ್ಬಿಟ್ಟು, ಒಣಗಿರೋ ಕಾಳಲ್ವ, ನೀಟಾಗಿ ತೊಳೆದು ಅದಕ್ಕೆ ಹಚ್ಚಿರೋ ಅಂಥ ಹುರುಳಿಕಾಯಿನ ಹಾಕ್ಬಿಟ್ಟು ಬೇಯಿಸ್ಕೊತೀನಿ. ನೀಟಾಗಿ ಎಲ್ಲದನ್ನು ನಾರು ಇಲ್ಲದೆ ಇರೋ ಥರ ಕಟ್ ತೆಗೆದು ನೀಟಾಗಿ ಸೋಸ್ಕೊಂಡು ಅದನ್ನು ಆಮೇಲಿಂದ ಅದನ್ನು ನೀಟಾಗಿ ಅಂದರೆ ಒಂದೊಂದು ಇಂಚಷ್ಟು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಕಟ್ ಮಾಡಿ ಹಾಕ್ಕೊಂಡ್ರೆ ಆಯಿತು. ನೀವು ಬರೀ ಹಂಗೆ ತಿಂಗ್ಳುಳ್ಳಿದೆ ಪಲ್ಯ ಮಾಡ್ತೀವಿ ಅಂತಂದರೆ ಧನಿಯಾ ಪುಡಿ ಮತ್ತು ಅದೊಂದನ್ನು ಹಾಕ್ಕೊಂಡು ಆ್ಯಡ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಇದನ್ನು ಚಿಕ್ಕ ಚಿಕ್ಕದಾಗಿ ಅಂದರೆ ಒಂದು ನಾವು ಉಪ್ಪಿಟ್ಟಿಗೆಲ್ಲ ಹಚ್ಚುತ್ತೀವಲ್ಲ ಆ ಥರ ಹಚ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ ಪಲ್ಯ ಕಮ್ ಸಾಂಬಾರು ಮಾಡ್ತಾಯಿದ್ದೀನಲ್ಲ, ಅದಕ್ಕಾಗಿ ನಾನು ಇಷ್ಟು ಇಷ್ಟು ಉದ್ದಕ್ಕೆ ಕಟ್ ಮಾಡ್ಕೋತಿರೋದು. ಯಾಕೆಂದರೆ ಬಸ್ಸಾರು ಥರ ಮಾಡ್ಕೋತಿದ್ದೀನಿ. ಹಾಗಾಗಿ ಅದನ್ನು ಬಸ್ಸಾರು ಸಾಂಬಾರಿಂದ ನಾನು ಶೇರ್ ಮಾಡ್ತಾಯಿಲ್ಲ, ಓನ್ಲಿ ಪಲ್ಯ ಮಾತ್ರ ಶೇರ್ ಮಾಡ್ತಾಯಿರೋದು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ಹೊಸ್ದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಈ ಕಡೆ ನಾನು ಒಂದು ಕುಕ್ಕರ್ಗೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಕುಕ್ಕರಲ್ಲೇ ಮಾಡೋದು, ಯಾಕೆಂದರೆ ನಂಗೆ ಬೇಗ ಆಗುತ್ತೆ ಅಂತ. ಕುಕ್ಕರಲ್ಲಿ ಒಂದು 2 ವಿಷಲ್ಲು 3 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಕಾಳು ಒಣಗಿರೋದ್ರಿಂದನೇ ಒಂದು 3 ವಿಷಲ್ ಕೇಳೇ ಕೇಳುತ್ತೆ. 3 ವಿಷಲ್ ಹೊಡೆಸಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಟರೆ ನೀಟಾಗಿ ಬೆಂದಿರುತ್ತೆ. ಹಾಗಾಗಿ ನಾನು ಅದೇ ಥರನೇ ಮಾಡ್ಕೊಳ್ಳೋದು. ಈಗ ಕಾಳು ಮುಳುಗೋವಷ್ಟು ನೀರನ್ನು ಹಾಕಿ, ಕಾಳು ಮತ್ತು ಕಾಯಿ ಮುಳುಗುವಷ್ಟು ನೀರನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಕೋಬೇಕು. ನೀರನ್ನು ಜಾಸ್ತಿ ಹಾಕ್ಬಾರ್ದು, ಯಾಕೆಂದರೆ ಉಕ್ಕು ಬಿಡುತ್ತೆ ಅದು ಬೇಯಬೇಕಾದ್ರೆ. ಅದೊಂದು ದೊಡ್ಡ ಕೆಲಸ ಆಗೋಗುತ್ತೆ. ಆಮೇಲೆ ಸ್ಟೌನೆಲ್ಲ ಮತ್ತೆ ಇನ್ನೊಂದು ಸರಿ ತೊಳಿಬೇಕಾಗತ್ತೆ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಹೊಡೆಸಿ ಒಂದು 5 ನಿಮಿಷ ಸಣ್ಣಗೆ ಮಾಡಿ ಬಿಟ್ಟರೆ, ಲೋ ಫ್ಲೇಮ್, ನಮ್ಮ ಭಾಷೆಲಿ ಸಣ್ಣಗೆ ಮಾಡೋದು ಅಂತಾರೆ, ಆದರೆ ಇದರಲ್ಲಿ ಹೇಳಬೇಕು ಅಂದರೆ ಲೋ ಫ್ಲೇಮ್ ಮಾಡಿ ಒಂದು 5 ನಿಮಿಷ ಬಿಟ್ಟು ಆಮೇಲಿಂದ ಆರಿದ ಮೇಲೆ ತಕ್ಕೋಬೇಕು. ಈಗ ವಿಷಲ್ ಹೊಡಿತಾ ಇದೆ ಅದು. ಈ ಕಡೆ ನಾನು ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು 2 ಮೆಣಸಿನ್ಕಾಯಿ ಸಣ್ಣ ಸಣ್ಣ ಕಟ್ ಮಾಡಿ ಕಾಯಿನ ತುರಿದುಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಏನು ನಾನು ಆ್ಯಡ್ ಮಾಡ್ತಾಯಿಲ್ಲ, ಇದಿಷ್ಟನ್ನೇ ಹಾಕ್ತಾಯಿರೋದು. ಈ ಕಡೆ ಒಂದು ಪಾತ್ರೆನ ಇಟ್ಕೊಂಡು ಬಾಣಲೆ ಅಂತಾರಲ್ಲ ಆ ಥರ ಬಾಣಲಿನ ಅಂದರೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈ ಸಾಸಿವೆ ಚಿಟಪಟ ಅಂತ ಸಿಡಿಯೋವರೆಗೂ ಕಾಯಬೇಕು. ಅದು ಸಿಡಿದ್ರೇ ಚೆನ್ನಾಗಿರೋದು, ಇಲ್ಲಾಂದರೆ ಒಂಥರ ಕಹಿ ಕಹಿ ಥರ ಅನಿಸುತ್ತೆ. ಅದು ಸಿಕ್ಕಿದಾಗೆ ಸಾಸಿವೆ ಬಾಯಿಗೆ ಸಿಕ್ಕಿದಾಗ ಕಹಿ ಕಹಿ ಅನಿಸುತ್ತೆ. ಹಾಗಾಗಿ ನಾವು ಚಿಟಪಟ ಅನ್ನೋವರೆಗೂ ಕಾದು ಮಾಡ್ಕೋಬೇಕಾಗತ್ತೆ.
ಇದಕ್ಕೆ ನಾನು ಇದು ಸಾಸಿವೆ ಚಿಟಪಟ ಆದಮೇಲೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋತೀನಿ. ಆಮೇಲೆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ನೀವು ಬೇಕಿತ್ತು ಅಂದರೆ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೋಬೋದು. ನಾನು ಕರ್ಬೇವಿನ ಸೊಪ್ಪನ್ನ ಸೇರಿಸ್ತಾ ಇದ್ದೆ, ಬಟ್ ಇವತ್ತು ಸೇರಿಸಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ನನ್ನ ಹತ್ರ ಇರೋದು ಒಣಗಿರೋದಲ್ವ, ನನಗೆ ಹಸಿದಿತ್ತು ಅಂದರೆ ಬೇಗನೆ ಹಾಕ್ಬಿಡ್ತೀನಿ, ಒಣಗಿರೋದಿತ್ತು ಅಂದರೆ ಡಬ್ಬಿಲಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದಾಗ ಈ ಥರ ಕರ್ಬೇವಿನ ಸೊಪ್ಪು ಹಾಕಲಿಲ್ಲ ಅಂದರೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಹಾಕಿಲ್ಲ ಅಷ್ಟೇ. ಈರುಳ್ಳಿ ನೀಟಾಗಿ ಫ್ರೈ ಆದಮೇಲೆ ನಾನು ಕಾಯಿ ತುರಿನ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಕಾಯಿ ತುರಿ ಹಾಕಿ ಬಿಸಿ ಮಾಡೋದ್ರಿಂದ ಅದು ಬೇಗ ಕೆಡಲ್ಲ. ಹಾಗಾಗಿ ಅಂದರೆ ಮಧ್ಯಾಹ್ನ ಮಾಡಿರ್ತೀವಲ್ಲ, ನೈಟ್ಗೂ ಏನಾದರೂ ಬೇಕು ಅಂದರೆ ಪಲ್ಯ ಇರುತ್ತೆ, ಇಲ್ಲ ಅಂದರೆ ಮಧ್ಯಾಹ್ನನೇ ಖಾಲಿ ಮಾಡಬೇಕಾಗತ್ತೆ. ಹಾಗಾಗಿ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗೋವರೆಗೂ ನೋಡಿಕೊಂಡು ಆಮೇಲೆ ಕಾಯಿ ತುರಿನ ಹಾಕ್ಬಿಟ್ಟು ಅದೇ ಎಣ್ಣೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಸಾಸಿವೆ ಜೊತೆ ನೀಟಾಗಿ ಫ್ರೈ ಮಾಡ್ತೀನಿ ತೆಂಗಿನಕಾಯಿ ತುರಿನೂ. ಆಗ ಕೆಡೋದಿಲ್ಲ ಪಲ್ಯ. ನಾನು ಇದೇ ಥರ ಮಾಡೋದ್ರಿಂದನೇ ಪಲ್ಯ ಕೆಡೋಲ್ಲ, ಹಾಗಾಗಿ ನಾನು ಇದೇ ಥರ ಮಾಡೋದು. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂದರೆ ಸ್ವಲ್ಪ ಮಿಕ್ಕುತ್ತೆ ಅಲ್ವಾ ಪಲ್ಯ ಎಲ್ಲ, ಹಾಗಾಗಿ ನೆಕ್ಸ್ಟ್ ಟೈಮು ಊಟ ಮಾಡುವಾಗ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಮಿಕ್ಕಿದ ಪಲ್ಯ ಎಲ್ಲ ಮಾಡಬೇಕಾದ್ರೆ ಕೊನೆಯದಾಗಿ ಕಾಯಿ ತುರಿ ಹಾಕ್ಕೊಳ್ಳೋದು, ಅಂದರೆ ಕುದಿಸೋದಕ್ಕೆಲ್ಲ ಹೋಗಲ್ಲ ಅವಾಗ. ಈಗ ಬಸ್ತಿಟ್ಕೊಂಡಿರೋ ಅಂಥ ಹುಳ್ಳಿಕಾಯಿ ಮತ್ತು ಹೆಸ್ರು ಕಾಳನ್ನು ಹಾಕಿ ಪಲ್ಯನ ತಿರುಗಿಸ್ಕೋಬೇಕಾಗತ್ತೆ. ನೀಟಾಗಿ ನಿಧಾನಕ್ಕೆ ತಿರುಗಿಸ್ಕೋಬೇಕು, ಹಾರ್ಡಾಗೆಲ್ಲ ಮಾಡಬಾರ್ದು. ಹಂಗೆ ಚೌಟಲೆಲ್ಲ ಹಿಚ್ಕೋದು ಆ ಥರ ಎಲ್ಲ ಮಾಡಬಾರ್ದು. ನಿಧಾನಕ್ಕೆ ಇದು ಮಾಡಿದಾಗ ಅದು ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಕಾಯಿ ತುರಿ ಎಲ್ಲ ನೀಟಾಗಿ ಸ್ಪ್ರೆಡ್ ಆದಮೇಲೆ ನಾವು ಅದನ್ನು ಮುಚ್ಚಿ ಆ ಕಡೆ ನಾನು ಈ ಕಡೆ ಇದು ಸೊಪ್ಪು ನೀರು ಇರುತ್ತಲ್ಲ, ಕಾಳೆಲ್ಲ ಬೇಯಿಸಿರೋ ನೀರು, ಅದೇ ನೀರಲ್ಲೇ ನಾನು ಬಸ್ಸಾರು ಕೂಡ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮುದ್ದೆ ಕೂಡ ಮಾಡಿದ್ದೀನಿ. ಇದು ಮಧ್ಯಾಹ್ನಕ್ಕೆ ಅಂತ ಮಾಡ್ಕೊಂಡಿರೋದು. ಹಾಗಾಗಿ ನಾನು ಇದನ್ನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡಿದ್ದು. ತಿಂಗ್ಳುಳಿಕಾಯಿ ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ಲರಿಗೂ ಇಷ್ಟನೇ. ಈಗ ಸ್ವಲ್ಪ ರೇಟೂ ಕೂಡ ಕಡಿಮೆ ಆಗಿದೆ. ಕಡಿಮೆ ಆಗಿದೆ ಅಂತಲ್ಲ, ಜಾಸ್ತಿ ಇದ್ದಾಗ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇಷ್ಟ ಆಗುತ್ತೆ. ಸ್ವಲ್ಪ ಹೆಸರು ಕಾಳು ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೋಬೇಕಾಗುತ್ತೆ, ಯಾಕೆಂದರೆ ಅದು ಡ್ರೈ ಆಗ್ತಾ ಆಗ್ತಾ ಒಂಥರ ಬೆಂದೇ ಇಲ್ವೇನೋ ಅನ್ನೋ ಥರ ಆಗುತ್ತೆ. ಈ ಕಡೆ ನಾನು ಸಾಂಬಾರು ಕೂಡ ತೋರಿಸ್ತಿದ್ದೀನಿ ನೋಡಿ, ಸಾಂಬಾರು ಕೂಡ ರೆಡಿಯಾಗಿದೆ. ಈ ಕಡೆ ಮುದ್ದೆನೂ ಕೂಡ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಮುದ್ದೆ. ಹಾಗಾಗಿ ಮುದ್ದೆನೂ ರೆಡಿಯಾಗಿದೆ, ಸಾಂಬಾರು ರೆಡಿಯಾಗಿದೆ, ಪಲ್ಯನೂ ರೆಡಿಯಾಗಿದೆ. ಈಗ ಯಾಕೆ ತಡ, ಊಟ ಮಾಡದೆ ಪಲ್ಯ ಮತ್ತು ಮುದ್ದೆ ಸಾಂಬಾರನ್ನ ಹಾಕ್ಕೊಂಡು ಊಟ ಮಾಡೋದು.
ಇಷ್ಟಿತ್ತು ಅಂದರೆ ಆಹಾ, ಹೆಂಗೆ ನಮ್ಮ ಮಿಡಲ್ ಕ್ಲಾಸ್ಗೆ ಇದೇ ಜೀವನ ಅಂತ ಅನ್ಕೋತೀನಿ. ಇಷ್ಟಿತ್ತು, ಇದಿಲ್ಲದೆ ಕಂಪ್ಲೀಟ್ ಆಗಲ್ಲ ಗುರು. ಫಸ್ಟ್ ಆಫ್ ಆಲ್ ಇದು ಮುದ್ದೆ, ಸಾಂಬಾರು, ಪಲ್ಯ ಈ ಥರದವು. ಮುದ್ದೆ ಇರಲಿಲ್ಲ ಅಂದರೆ ಒಂದು ದಿನದಲ್ಲಿ ಒಂದು ಟೈಮ್ ಆದರೂ ಮುದ್ದೆ ಇಲ್ಲ ಅಂದರೆ ಅದು ದಿನವೇ ಕಂಪ್ಲೀಟ್ ಆಗಲ್ಲ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲೀಲಿ. ಒಂದು ವಾರ ಮಾಡಿಲ್ಲ ಅಂದ್ರಂತೂ ಮನೆಯಲ್ಲಿ ಸುಮ್ಮನೆ ಇದು ಮಾಡೇ ಮಾಡಿರ್ತೀವಿ ನಾವು, ಒಂದು 2 ಡೇಸ್ಗಾದರೂ ಮಾಡೇ ಮಾಡಿರ್ತೀವಿ. ಇವತ್ತಿನ ಬ್ಲಾಗು ಇಷ್ಟ ಆಗಿರುತ್ತೆ ಗಾಯ್ಸ್. ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.